ನೀನು ಒಂದ್ಸರಿ ತೊಗೊಂಡು ಈ ಥರ ಓಡಿಸ್ಬಿಟ್ರೆ ಲೈಫಲ್ಲಿ ಏನೋ ಒಂಥರ ಸಾಧನೆ ಮಾಡ್ದಂಗೆ. ಅಲ್ಪೈನ್ ಸ್ಟಾರ್ದು ಕಂಪ್ಲೀಟ್ ಸೆಟ್ ತೊಗೊಂಬಿಡೋಣ ಅಂತ ಇದ್ದೀನಿ. ಇದು ರೂರಲಲ್ಲಿ ಕಮ್ಮಿ, ಸಿಟಿಲಿ ಜಾಸ್ತಿ. ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಇದು ನನ್ನ 400ನೇ ವಿಡಿಯೋ. ಸೊ 400ನೇ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಲಾಸ್ಟ್ ವಿಡಿಯೋದಲ್ಲಿ ತುಂಬ ಜನ ಕ್ಯಾಮ್ರಾ ಒಂದು ಆ್ಯಂಗಲ್ ಸರಿ ಮಾಡ್ಕೊಳ್ಳಿ ಅಂತ ಇದ್ರಿ. ಸೊ ಅದು ಸರಿ ಮಾಡ್ಕೊಂಡಿದ್ದೀನಿ. ಇದೊಂದು ವಿಡಿಯೋ ಅಡ್ಜಸ್ಟ್ ಮಾಡ್ಕೊಂಬಿಡಿ, ನೆಕ್ಸ್ಟ್ ವಿಡಿಯೋಯಿಂದ ನಿಮಗೆ ಕರೆಕ್ಟಾಗಿ ಫ್ರೇಮ್ ಎಲ್ಲ ನೀಟಾಗಿ ಕಾಣಿಸುತ್ತೆ. 400ನೇ ವೀಡಿಯೋ ನನಗೂ ಗೊತ್ತಿರಲಿಲ್ಲ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ನೆನ್ನೆ ಕಮೆಂಟ್ ಹಾಕಿದ್ರು, ಬ್ರೋ ನಿಮ್ಮದು ಇದು 400ನೇ ವೀಡಿಯೋ ಅಂತ. ತುಂಬ thanks bro ಹೇಳಿದ್ದಕ್ಕೆ. ಮುಂಚೆನೇ ಗೊತ್ತಿದ್ದರೆ ಏನಾದರೂ ಪ್ಲ್ಯಾನ್ ಮಾಡ್ಬೋದಾಗಿತ್ತು, ಬಟ್ ಗೊತ್ತಿರಲಿಲ್ಲ. <laughs> ಸೊ ಈ ಒಂದು ವಿಡಿಯೋ ಅಡ್ಜಸ್ಟ್ ಮಾಡಿಕೊಂಡು ನೋಡಿ. ಇದಾದಮೇಲೆ ನೆಕ್ಸ್ಟ್ ವೀಡಿಯೋಯಿಂದ ನಾನು ನಿಮಗೆ ನೀಟಾಗಿ ಫ್ರೇಮಿಂಗು ಕರೆಕ್ಟಾಗಿ ಇರುತ್ತೆ. ಸೊ ಇಲ್ಲಿದೆ ಡುಕಾಟಿ ಇಲ್ಲಿದೆ. So spiltrez first time super bike ಓಡಿಸ್ತಾ ಇರೋದು, ಹೇಗಿದೆ ಎಕ್ಸ್ಪೀರಿಯನ್ಸು?
ಓ ಸಕ್ಕದಾಗಿದೆ. ನನ್ಗೆ ಗೊತ್ತಿರಲಿಲ್ಲ ಇಷ್ಟು ಚೆನ್ನಾಗಿ ಓಡಿಸ್ತೀನಂತ.
ಹೌದು, ತುಂಬ ಚೆನ್ನಾಗಿ ಓಡಿಸ್ರಿ. ನನ್ಗೆ ಗೊತ್ತಿರಲಿಲ್ಲ ನೀವು ಇದು ಫಸ್ಟ್ ಟೈಮು ಅಂತ. ಅಲ್ಲಿ ಬರೋವಾಗ ನಾರ್ಮಲಾಗಿ ನೀವು ಕ್ಯಾಶುವಲ್ ಆಗೇ ಬರ್ತಾಯಿದ್ರಿ. ಓ, ಕ್ಯಾಶುವಲ್ ಆಗಿ ನಾನು ಅಭ್ಯಾಸ ಇದೆ ಅಂದ್ಕೊಂಡೆ, ನೀ ಹೇಳಿದ್ಮೇಲೆ ಗೊತ್ತಾಗಿದ್ದು ನನಗೆ ಫಸ್ಟ್ ಟೈಮ್ ಓಡಿಸ್ತಾ ಇರೋದು ಅಂತ.
ಇವತ್ತು ಫಸ್ಟ್ ಟೈಮ್ ಸೂಪರ್ ಬೈಕಲ್ಲಿ ಕುತ್ಕೊಂಡಿರೋದು.
ಹೌದಾ? ವಾ, ಇದು ಟ್ರ್ಯಾಂಪ್ ಎಲ್ಲ ಓಡಿಸಿದ್ರಲ್ಲ 900 ಇದೆಲ್ಲ, ಹಾಂ ಅಡ್ವೆಂಚರ್ ಎಲ್ಲ ಓಡಿಸಿದ್ರ.
ಅದೆಲ್ಲ
ಅಯ್ಯೋ, ಜಿ ಜಿ ಜಿ. ಸರಿ ಬನ್ನಿ ಹೋಗೋಣ. ಎಲ್ಲ ಫುಲ್ಲು ಜುರು ಜುರು. ಇನ್ನು ಇದು ಆನ್ ಆಗಿಲ್ಲ, ಇದು ಆನ್ ಆಗ್ಬಿಟ್ರೆ ಅಷ್ಟೇ. ಬಾಯ್ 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 ಬಾಯ್. ಸ್ವಲ್ಪ ಹಿಂದೆ ಹೋಗ್ತೀಯಾ ಹಂಗೆ?
114 ಪವರು.
ಪವರಾ 100. ಇದು ರೂರಲಲ್ಲಿ ಕಮ್ಮಿ, ಸಿಟಿಲಿ ಜಾಸ್ತಿ. ಆಯ್ತಲ್ಲ ಅವಾಗ ಫುಲ್ ಟ್ಯಾಂಕು. ಇಲ್ಲ ಇಲ್ಲೇ ಮಾಡಿಸ್ದೆ. ಜಾಕೆಟ್ ಮಾತ್ರ ಸೂಪರ್ ಆಗಿದೆ ಕಣ ಹರ್ಷ. ತಿರ್ಗಂಗೆ ಜಾಕೆಟ್ ಮಾತ್ರ ಸೂಪರ್ ಆಗಿದೆ ಇದು.
ಹೌದಾ? ಅವರು ಚಳಿಗಾಲ ತನಕ ಓಡಿಸ್ತಾರಂತೆ, ವಿಡಿಯೋ ಮಾಡ್ತಿದ್ರೆ.
ಇಲ್ಲ ನೋಡಿ, ಎಷ್ಟಾಯ್ತು ಹರ್ಷ ಇದು? ಎಷ್ಟಾಯ್ತು?
55.
55? ಇದರಲ್ಲಿ ಏನಂದರೆ ಚೆಸ್ಟ್ ಗಾರ್ಡ್ ಒಂದಿಲ್ಲ ಅಷ್ಟೇ, ಬ್ಯಾಕ್ ಗಾರ್ಡ್ ಏನೋ ಎರಡು ಇಲ್ಲ.
ಎರಡು ಬ್ಯಾಗ್ ಎರಡು ಇಲ್ಲ. 9,000 ರೂಪಾಯಿ ಅಂತೆ, 9,000 ರೂಪಾಯಿ ಅಂತೆ.
ಹಾಂ, ಬ್ಯಾಕ್ ಗಾರ್ಡಾ?
ಟೆಸ್ಟ್ ಗೈಡ್ 6 7 ಎರಡಕ್ಕೆ ಒಂದಕ್ಕೆ
ಬ್ಯಾಕಿಗೊಂದು ತೊಗೊಂಬಿಡು ಸಾಕು ಯಾವಾಗಾದರೂ.
ತೊಗೊಂತೀನಿ, ಅದು ಕಡಿಮೆ ಅಂತೆ. ಅದು ಸೇಮೇ ವರ್ಕ, ಏನು ಅಷ್ಟೇನು ಡಿಫ್ರೆನ್ಸ್ ಬರಲ್ಲ ಅಂತ.
ಹಾಂ, ಅದೇ ಇದೊಂದು ತೊಗೊಂಬಿಟ್ಟು ನಾರ್ಮಲಾಗಿ ನಾರ್ಮಲ್ದು ತೊಗೋಬೋದಲ್ಲ.
ಅದೇ ಇವ್ರದ್ದು ಐನಾಕ್ಸ್ ಇದೆಯಲ್ಲ.
ಹಾಂ, Bro super.
ಹಾಕಿರ್ತಾರೆ. ನಿತೇಶ್ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ರಿ, ಇವ್ರು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಇವ್ರು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ರಿ.
ಆಫ್ ಮಾಡೋಣ. ಎಷ್ಟೋದ್ರಿ ಟಾಪು?
250 ನೋಡಿ.
250. ನಂದು 240, 240, 35, 40 ನೋಡಲಿಲ್ಲ. ಆಮೇಲೆ ನಾನು ಮುಂದೆ ರೋಡ್ ನೋಡ್ತಾ ಇದ್ದೆ. ಬ್ರೋ ಸಿಕ್ಕಾಪಟ್ಟೆ ಎಗರುತ್ತೆ ಬ್ರೋ ಇದು ಹೆಲ್ಮೆಟು. ಏ ಬಾಯ್ಸ್ ಬಂದ್ರೆ ನೋಡು, ಬಾಯ್ಸ ನೋಡು. ಹಾಂ, ನಮ್ಮ ಬಾಯ್ಸ್. ನಾನು ಕಾರ್ನರಲ್ಲಿ ಬೊಗ್ಸ್ತಾ ಇದ್ದೀನಿ, ಭಯ ಒಂದ್ ಕಡೆ. ಸೊ ನನ್ನ ಗಾಡಿಗೂ ಕ್ಲಿಯರ್ ಕ್ಲಚ್ ಹಾಕ್ಸೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅಂದರೆ ಈಗಲ್ಲ, ಫಸ್ಟು ಎಲ್ಲ ಇದು ನೋಡಿ, ಈ ಥರ ಡೈನಿಸಿ ಗೇರ್ಸ್ ಗೀರ್ಸ್ ಎಲ್ಲ ತೊಗೊಂಡು ಒಂದು ಒಳ್ಳೆ ಹೆಲ್ಮೆಟ್ ತೊಗೊಂಡು ಗಾಡಿನೆಲ್ಲ ನೀಟಾಗಿ ಆಕ್ಸೆಸರೀಸ್ ಎಲ್ಲ ಹಾಕ್ಸಿ, ಅಂದರೆ ಸೇಫ್ಟಿ ಆಕ್ಸೆಸರೀಸು. ಅದಾದಮೇಲೆ ನೋಡೋಣ, ಟೈಮ್ ಇದ್ದರೆ ದುಡ್ಡಿದ್ದರೆ ಒಂದು ಕ್ಲಿಯರ್ ಕ್ಲಚ್ ಹಾಕ್ಸಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ಸುಮ್ಮನಿರಪ್ಪ, ನೀನೊಂದು ಬಿಸ್ನೆಸ್ ಮ್ಯಾನ್ ಅಲ್ವಾ? ಇಲ್ಲ, ಕ್ವಿಕ್ ಶಿಫ್ಟ್ರೆ ಇಲ್ಲ ಅಲ್ಲಿ. ಅದಕ್ಕೆ ಅದು ಗೇರ್ ಸ್ವಲ್ಪ ಎರಡು ಸರಿ ಮಿಸ್ ಆಯಿತು, ಮೂರ್ನಾಲ್ಕು ಸರಿ ಆಯಿತು ಮಿಸ್ಸು. ಇದು ಯಾರ್ದು ಬ್ಯಾಗು? ಹರ್ಷ, ನನ್ನ ಎತ್ಕೋತೀನಿ, ಎತ್ಕೋ. ಸರಿ ಬರಲಾ? ಬಾಯ್ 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 ಬಾಯ್, ಸಿಗೋಣ ನೆಕ್ಸ್ಟ್ ಟೈಮ್. ಪಕ್ಕಾ ಓಡಿಸ್ತೀನಿ ಗಾಡಿ ನಿಂದು. ಹಂಗೋಗ್ಬಿಡ್ತೀಯಾ ಆ ಕಡೆಯಿಂದ? ಹಾಂ ಸರಿ. ಸೊ ಒಂದು ಒಳ್ಳೆ ರೈಡು ಮುಗೀತು, ಹೋಗ್ಬಿಡ್ರಿ. ಗೋ, ಇದನ್ನು ಹೋಗ್ಬಿಡ್ಲಿ. ಇವರು spiltrez ಇದೆ ಫಸ್ಟ್ ಟೈಮ್ ಅಂದೆ ಸೂಪರ್ ಬೈಕ್ ಓಡಿಸ್ತಾ ಇರೋದು. ಸಖತ್ತಾಗಿ ಓಡಿಸ್ತಾ ಇದಾರೆ ಗಾಡಿ. ಒಂದೊಳ್ಳೆ ರೈಡ್ ಆಯ್ತು ಗುರು, ನಿಜ ಹೇಳ್ತಾ ಇದ್ದೀನಿ, ತುಂಬಾ ಖುಷಿ ಆಯಿತು ಇವತ್ತು ಮಾತ್ರ ರೈಡು. ಆದರೆ ಒಂದೇನಂತಂದರೆ ನಮ್ಮ ಮೋಹನ್ ಮಿಸ್ಸಿಂಗು. ಮೋಹನ್ ಒಬ್ಬ ಇದ್ದಿದ್ದಿದ್ರೆ ಇನ್ನೂ ಮಸ್ತಾಗಿರೋದು, ಕ್ರೇಜಿ ಗ್ಯಾಂಗು, ಒಳ್ಳೆ ಮಸ್ತಾಗಿ ಓಡಿಸ್ಕೊ ಬರ್ಬೋದಾಗಿತ್ತು ಗಾಡಿಗಳ್ನ, ಒಳ್ಳೆ ಎಂಜಾಯ್ ಮಾಡ್ಬೋದಾಗಿತ್ತು. ಮೋಹನು ಏನೋ ಸ್ವಲ್ಪ ಅವನ ಪರ್ಸನಲ್ ಲೈಫಲ್ಲಿ ಸ್ವಲ್ಪ ಬ್ಯುಸಿ ಇದ್ದಾನೆ, ಅದಕ್ಕೋಸ್ಕರ ಇನ್ನೂ ಏನು ಆ್ಯಕ್ಟಿವ್ ಇಲ್ಲ, ಯೂಟ್ಯೂಬಲ್ಲಾಗಲಿ ರೈಡಲ್ಲಾಗಲಿ ಆ್ಯಕ್ಟಿವ್ ಇಲ್ಲ. ಸೊ ಮೋಸ್ಟ್ ಪ್ರಾಬಬ್ಲಿ ಈ ಮಂತ್ ಒಳಗಡೆ ಬರ್ಬೋದು, ನೆಕ್ಸ್ಟ್ ಮಂತು ಅಷ್ಟೊತ್ತಿಗೆ he will be back soon. So ಆವಾಗ ಇನ್ನೂ ಮಸ್ತಾಗಿರೋ ರೈಡ್ಗಳು ಮಾಡೋಣ.
ಈಗ ಗಾಡಿ ಮಾತ್ರ ಹೇಳ್ತಾ ಇದ್ದೀನಿ, ವಾ ನಾನಂತೂ ಫುಲ್ ಫಿದಾ ಆಗೋದೆ ಗಾಡಿಗೆ. ಆಬ್ವಿಯಸ್ಲಿ ಫಸ್ಟೇ ಫಿದಾ ಆಗಿದ್ದೆ, ಬಟ್ ಓಡಿಸಿದ ಮೇಲಂತೂ ಇನ್ನೂ ಫಿದಾ ಆಗಿಬಿಟ್ಟೆ. ತುಂಬ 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 ಚೆನ್ನಾಗಿದೆ ಗಾಡಿ ಮಾತ್ರ. Really really loved it. So ಯಾರ್ಯಾರು ಡ್ರೀಮ್ ಬೈಕ್ ಅಂತ Z900ನ ಅನ್ಕೊತಾ ಇದ್ದೀರೋ, ದಯವಿಟ್ಟು ಈ ಡ್ರೀಮ್ಗೋಸ್ಕರ, ಈ ಒಂದು ಎಕ್ಸ್ಪೀರಿಯನ್ಸ್ಗೋಸ್ಕರ ಆದರೂ ಕಷ್ಟ ಬೀಳಿ, ಆಯಿತಾ? ಜೀವನದಲ್ಲಿ ತುಂಬ ಕಷ್ಟ ಬೀಳಬೇಕು. ಕಷ್ಟ ಬಿದ್ದು ತಗೊಳ್ಳಿ, ತಗೊಂಡು ಈ ಥರ ನಂತರ ಅನುಭವಿಸಿ, ನಂತರ ಈ ಎಕ್ಸ್ಪೀರಿಯನ್ಸ್ನ ನೀವು ಅನುಭವಿಸ್ಬೇಕು. ಗುರು, ನೀನು ಒಂದ್ಸರಿ ತೊಗೊಂಡು ಈ ಥರ ಓಡಿಸ್ಬಿಟ್ರೆ ಲೈಫಲ್ಲಿ ಏನೋ ಒಂಥರ ಸಾಧನೆ ಮಾಡ್ದಂಗೆ, ಅಷ್ಟು ಖುಷಿ ಆಗ್ತಾಯಿದೆ ನನಗೆ. ಸೊ ನೀವು ತಗೊಳ್ಳಿ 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 ಅಂತ ನಾನು ಏನಕ್ಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತಂದರೆ, ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅನ್ನೋದು ನೀವು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಹ್ಯಾಂಡ್ಲಿಂಗ್ ಅಂತೂ ಸೂಪರ್ ಆಗಿದೆ. ಬಟ್ ಏನಂತಂದರೆ ಅವಾಗವಾಗ ಈ ರೋಡಲ್ಲಿ ಸ್ವಲ್ಪ ಸ್ವಲ್ಪ ಹಳ್ಳಗಳಿರುತ್ತಲ್ಲ, ಆವಾಗ ಸ್ವಲ್ಪ ವಾಬಲ್ ಆಗುತ್ತೆ. ಅಂದರೆ ಹೈ ಸ್ಪೀಡಲ್ಲಿ ಇದ್ದಾಗ, ನಾರ್ಮಲಿ ಇದ್ದಾಗ ಓಕೆ. ಮತ್ತು ವಿಂಡ್ ಬ್ಲಾಸ್ಟ್ ಮಾತ್ರ ಹೆವಿ ಬರ್ತಾ ಇದೆ. ಹೆಲ್ಮೆಟ್ ಹಿಂಗೆ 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 ಎತ್ತುತ್ತಾ ಇದೆ. ನಾನು ಲಾಂಚ್ ಏನೋ ತೊಗೊತಾ ಇದ್ದೀನಿ, ಅದಾದಮೇಲೆ ಕಂಟಿನ್ಯೂ ಮಾಡೋಕೆ ಏನಾಗ್ತಾ ಇದೆ, ನನಗೆ ಹೆಲ್ಮೆಟ್ ಬಿಡ್ತಲ್ಲ ನೋಡಿ, ಈ ಥರ ಶೇಕ್ ಆಗ್ತಾ ಇರುತ್ತೆ. ಪ್ಲಸ್ ನಾನು ಗ್ಲಾಸಸ್ ಬೇರೆ ಹಾಕ್ತೀನಲ್ಲ, ಅದೇನಾಗುತ್ತೆ, ಗ್ಲಾಸ್ ವೈಬ್ರೇಟ್ ಆಗುತ್ತೆ ಹಿಂಗೆ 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 ವೈಬ್ರೇಟ್. ಸೊ ನನಗೆ ವಿಷನ್ನು ಕ್ಲಿಯರ್ ವಿಷನ್ ಸಿಗ್ತಾ ಇಲ್ಲ, ಡಿಸ್ಟಾರ್ಟೆಡ್ ಆಗ್ತಾ ಇದೆ ವಿಷನ್ನು. ಅದಕ್ಕೋಸ್ಕರ ಸ್ವಲ್ಪ ಹೆಲ್ಮೆಟ್ ಚೇಂಜ್ ಮಾಡಬೇಕು ಮೇನು ಫಸ್ಟು ನಾನು. ಸೊ ಒಳ್ಳೆ ಹೆಲ್ಮೆಟ್ ಹುಡುಕ್ತಾ ಇದ್ದೀನಿ. ಅಲ್ಪೈನ್ ಸ್ಟಾರ್ದು ಕಂಪ್ಲೀಟ್ ಸೆಟ್ ತೊಗೊಂಬಿಡೋಣ ಅಂತ ಇದ್ದೀನಿ. ಅಂದರೆ ಹೆಲ್ಮೆಟಿಂದ ಹಿಡಿದು ಜಾಕೆಟು, 2 ಪೀಸು ಜಾಕೆಟು ಮತ್ತು ಪ್ಯಾಂಟು ಮತ್ತು ಬೂಟ್ಸು, ಗ್ಲೌಸಸ್ ಆಬ್ವಿಯಸ್ಲಿ ಇದ್ದೇ ಇದೆ. ಸೊ ಅಲ್ಪೈನ್ ಸ್ಟಾರಲ್ಲಿ ಫುಲ್ಲು ಸೆಟ್ ಸಿಗುತ್ತೆ. ನಾನು ಡೈನೀಸಿ ತೊಗೊಳೋಣ ಅಂದ್ಕೊಂಡೆ, ಡೈನೀಸಿ ಹೆಲ್ಮೆಟ್ ಒಂದಿಲ್ಲ, ಮಿಕ್ಕಿದ್ದೆಲ್ಲ ಸೆಟ್ ಇದೆ. ಸೊ ಅದು ಅಜೀಬಾಗಿ ಕಾಣಿಸ್ಬಿಡುತ್ತೆ. ಡೈನೀಸಿ ಫುಲ್ ಸೆಟ್ ಹಾಕ್ಕೊಂಡು ಹೆಲ್ಮೆಟ್ ಮಾತ್ರ ಅಲ್ಪೈನ್ ಸ್ಟಾರ್ ಹಾಕೊಂಡ್ಬಿಟ್ರೆ ಒಂಥರ ಚೆನ್ನಾಗಿ ಕಾಣಿಸಲ್ಲ. ಸೊ ಅದಕ್ಕೆ ಅಲ್ಪೈನ್ ಸ್ಟಾರ್ ಫುಲ್ ಸೆಟ್ ತೊಗೊಳೋಣ ಅಂತಿದ್ದೀನಿ. ಕರೆಕ್ಟಾಗಿ ತೊಗೊಳೋ ಟೈಮಿಗೆ ನಾನು MS bro, triple DV ಇವ್ರನ್ನೆಲ್ಲ ಕೇಳ್ತೀನಿ. ಯಾಕಂದರೆ ಅವರೆಲ್ಲ ಜಾಸ್ತಿ ಸೂಪರ್ ಬೈಕಲ್ಲಿ ಎಕ್ಸ್ಪೀರಿಯನ್ಸ್ ಇದೆ ಅವ್ರಿಗೆ, ತುಂಬ ಹೆಲ್ಮೆಟ್ಸ್ಗಳು ಯೂಸ್ ಮಾಡಿರ್ತಾರೆ. ಯಾರು ಗುರು ಸಿಂಗ್ ಅಂತ ಹೋದ, ಎಲ್ಲಿಂದ ಬಂದೆ ಗೊತ್ತೇ ಆಗಲಿಲ್ಲ ನನಗೆ. ಸೊ ಅವ್ರಿಗೆಲ್ಲ ಅಷ್ಟು ಎಕ್ಸ್ಪೀರಿಯನ್ಸ್ ಇದೆ. ಸೊ ಅವ್ರನ್ನೇ ಕೇಳಿ ಒಂದು ತೊಗೊಳೋಣ ಅಂತಿದ್ದೇನೆ. ಗಾಡಿ ಮೈಲೇಜು ಈಗ ಸದ್ಯಕ್ಕೆ ಆ್ಯಾವ್ರೇಜ್ 13.5 ತೋರಿಸ್ತಾ ಇದೆ, 13.5 ಮೈಲೇಜ್ ತೋರಿಸ್ತಾ ಇದೆ. ಆಮೇಲೆ ಎಕ್ಸಾಸ್ಟು ಹಾಕ್ಸಿದ್ರೇ ಮಜಾ ಗುರು ಗಾಡಿ. ಇಲ್ಲ ಅಂತಂದರೆ ಸೀ ಅನ್ನೋದು ಅಷ್ಟೇ, ಸೈಲೆಂಟಾಗಿ ಹೋಗ್ಬಿಡುತ್ತೆ, ಯಾರಿಗೂ ಗೊತ್ತೇ ಆಗಲ್ಲ. ಎಕ್ಸಾಸ್ಟ್ ಹಾಕ್ಸ್ಬಿಡ್ಬೇಕು ಫಸ್ಟು. ಸೊ ಎಕ್ಸಾಸ್ಟು ಡಿಸೈಡ್ ಮಾಡಿ ಫೈನಲಿ ಎರಡನ್ನ ಶಾರ್ಟ್ ಲಿಸ್ಟ್ ಮಾಡಿದ್ದೇನೆ. ಒಂದು SC, ಇನ್ನೊಂದು ಆರೋ. ಸೊ ಸ್ಲಿಪ್ ಆನ್ ಹಾಕ್ಸ್ತಾ ಇರೋದು ನಾನು, ಫುಲ್ ಸಿಸ್ಟಮ್ ಹಾಕ್ಸ್ತಾ ಇಲ್ಲ. ಸೊ ನನಗೆ ಸಾಕಾಗುತ್ತೆ ಸ್ಲಿಪ್ ಆನ್ನು. ಸೊ ಈ ಎರಡರಲ್ಲಿ ಯಾವುದನ್ನ ಒಂದು ಚೂಸ್ ಮಾಡಿ ಬೇಗ ಇನ್ಸ್ಟಾಲ್ ಮಾಡ್ತೀನಿ ಎಕ್ಸಾಸ್ಟ್ನ. ಆ ಸೌಂಡ್ ಇದ್ರೇ ಗುರು ಮಜಾ, ಇಲ್ಲ ಅಂತಂದರೆ ಒಂಥರ ಏನೋ ಅಷ್ಟೊಂದು ಫೀಲ್. ಸ್ಪೀಡ್ ಓಕೆ, ಬಟ್ ಆ ಸೌಂಡ್ ಇದ್ದರೆ ಆ ಸ್ಪೀಡ್ಗೆ ಅದೊಂದು ಮಜಾ ಇರುತ್ತೆ. ಇಲ್ಲ ಅಂತಂದರೆ ಒಂಥರ ಏನೋ ಮಿಸ್ಸಿಂಗು ಏನೋ ಮಿಸ್ಸಿಂಗು ಅನಿಸ್ತಾ ಇರುತ್ತೆ. ಕ್ವಿಕ್ ಶಿಫ್ಟ್ರೂ ಹಾಕ್ಸ್ಕೊಂಬಿಡ್ಬೇಕು ಗುರು. ಕ್ವಿಕ್ ಶಿಫ್ಟ್ ಇದ್ದರೆ ಮಸ್ತು ಮಜಾ, ಇಲ್ಲ ಅಂತಂದರೆ ಪ್ರತಿ ಸರಿ ಕ್ಲಚ್ಗಳು ಹಿಡಿಯೋಕ್ಕಾಗಲ್ಲ ಈ ಥರ ಸಿಚುಯೇಷನ್ಸು ಮತ್ತು ಈ ಥರ ರೈಡ್ಸ್ಗಳಲ್ಲಿ. ಸೊ ಕ್ವಿಕ್ ಶಿಫ್ಟ್ರೂ ನೋಡ್ತಾ ಇದ್ದೀನಿ.
ಕವಾಸಾಕಿಲೇ ಇವಾಗ ಬಂದಿರೋದು ಹೊಸ ಮಾಡಲ್ಗೆ ಬಂದಿದೆಯಲ್ಲ, ಅದೇ ಏನಾದರೂ ಫಿಟ್ ಆಗುತ್ತೆ ಅನ್ನಂಗಿದ್ರೆ ಹಾಕ್ಸ್ಬಿಡ್ತೀನಿ ಅದನ್ನೇ. ಬರೀ ನನಗೆ ಇವಾಗ ಒಂದು ಬೇಕಾಗಿರೋದು ಇದು ಕ್ವಿಕ್ ಶಿಫ್ಟ್ರು ಮಾತ್ರ. ಓಕೆ, ಬಾಯ್ಸೆಲ್ಲ ಮುಂದೆ ಹೋದರು, ಬನ್ನಿ ಹೋಗ್ಬಿಡೋಣ. ಓಕೆ ಬಾಯ್ ಬಲ್ಲ, ಬಾಯ್ ಬಾಯ್ bro.
ಸಿಗೋಣ ಸತೀಶ್ ಸರ್, ಚೆನ್ನಾಗಿತ್ತು, ಸಖತ್ತಾಗಿತ್ತು.
First time ride experience ಹೆಂಗಿತ್ತು? <laughs> ಇನ್ನು ಮಾಡ್ತಾರ ನನಗೆ ಬಲ್ಲ.
ಸಿಗೋಣ,
ಹ್ಞೂ ವರುಣ್ ಬಾಯ್.
ಬಾಯ್ ಬಾಯ್.
ಆಮೇಲೆ ಒಂದು ವೀಡಿಯೋ ಕಳಿಸ್ಬಿಡು ನಂದಿದ್ರೆ. ಹಾಂ ಬ್ರೋ ಬಾಯ್, ಸಿಗೋಣ.
ಹಾಂ, ಡನ್ ಡನ್ ಡನ್. ಓ ಬಾಯ್,
ಅಲ್ಲಿ ಬೆಂಗಳೂರಲ್ಲಿ ಇರ್ತೀರಲ್ಲ, ರೈಡ್ಗಾನ ಸಿಗಿ.
ಇದೇ ಥರ ಹೋಗೋಣ ಅಂತೆ.
ಹಾಂ ಸರಿ ಓಕೆ. ಹಾಂ ಇದ್ದಾಗೆಲ್ಲ ಹೇಳ್ತಾ ಇರ್ತೀನಿ, ಬನ್ನಿ ಜಾಯ್ನ್ ಆಗಿ. ನೀವು ಏನಾದರೂ ಇದ್ದರೆ ರೈಡ್ ಆರ್ಗನೈಸ್ ಮಾಡಿದ್ರೆ ಹೇಳಿ, ಬರ್ತೀವಿ. ಹಾಂ ಓಕೆ. ಹಾಂ ಹಾಂ ಇಟ್ಕೊಳ್ಳಿ, ನಿಧಾನ ನಿಧಾನ ನಿಧಾನ.
ಲೇ
ಅಪ್ಪಿ ಟಚ್ ಮಾಡುವ ಅಣ್ಣ, ಇದು ಟಚ್ ಮಾಡೋದು, ನೀವು ಒತ್ತೋದು. ಹಾಂ ಅದು ಒತ್ತು. ಹಾಂ ಇನ್ನೊಂದು ಒತ್ತು, ತಡಿ ತಡಿ. ಹಾಂ ಈಗ ಒತ್ತು. ಹಾಂ ಇದಿಲ್ಲ, Exhaust ಇಲ್ಲ.
ಬೆಂಗಳೂರವ್ರೆ?
ಇದು 12 ಲಕ್ಷ ಸರ್. ಹಾಂ
ಎಲ್ಲ ಬೆಂಗಳೂರವ್ರಾ?
ಹಾಂ ಎಲ್ಲ ಬೆಂಗಳೂರು. ಹಾಂ 15 ಬರ್ತದೆ ಸರ್. ಹಾಂ 15. ಹಾಂ
ಎಲ್ಲಿಂದ ಬಂದಿರ ಬ್ರೋ?
ಬೆಂಗಳೂರೇ.
ಬೆಂಗಳೂರ.
ಹಾಂ ಹಾಂ ಇಲ್ಲ ಸರ್, ನಮ್ಮ ಮಿಡಲ್ ಕ್ಲಾಸ್ ಅವರು ಕಷ್ಟ ಬಿದ್ದು EMI ಕಟ್ತಾ ಇದ್ದೇವೆ ಅಷ್ಟೇ.
ಸರ್ ನೀವು ಕೋಟೆ ಅಲ್ಲ, ಒಂದು ಇಂಥ ಗಾಡಿ ತಗೊಂಡು ಓಡಾಡ್ಬೇಕಂದ್ರೆ ಕೋಟ್ಯಾಧೀಶರೇ ಇದು.
ಇಲ್ಲ ಸರ್, ಆಸೆ, ಬೈಕ್ ಮೇಲೆ ಆಸೆ ಅಷ್ಟೇ, ಇನ್ನೆಲ್ಲ.
ಬಂದಿರೋದು ಈಗೇನ ಇಲ್ಲ ನೀವು?
ಇದು ಬಂದಿರೋದು ಹಿಂಗೆ ಹೊಸ ಗಾಡಿ ಇದು, 15 ದಿನ ಆಗೈತಾ. ಹಾಂ ಸರಿ. ಓಹ್ ಅಯ್ಯೋ ನೋಡಿದ್ರು ನೋಡಿದ್ರೆ ಆ ಥರ ಓಡ್ತೀಯಲ್ಲ.
ನೋಡೇ ಇಲ್ಲ.
ನೀನು ಅದು 10 ಅವರಲ್ಲಿ ಹೋಗಿದ್ದು ಅವಾಗ? ಅಲ್ಲಿ ಬಂದ ಅಲ್ಲಿ ಈಗ ಪಾಸ್ ಆದಲ್ಲ ಅಲ್ಲಿ.
ಇಲ್ಲ ಇಲ್ಲ, ಇದು Exhaust ಇರೋ ಗಾಡಿ ಇದು.
ಹಾಂ ನೀನು ಯಾವ್ದ್ರಲ್ಲಿ ಓಡಿಸ್ತಾ ಇದ್ದೆ?
ನನ್ನ ಫ್ರೆಂಡ್ ಕೈಲಾಶ್ ಓಡಿಸ್. ನಾನು ಇವಾಗ ಸ್ಟ್ರೀಟ್ RRS ಓಡಿಸ್ಕೊಂಬಂದೆ, 10R ಇವ್ರು ಓಡಿಸ್ಕೊಂಬಂದೆ ಫ್ರೆಂಡು ರೈಡು.
ಹೌದಾ? ನೋಡಿ ನಮ್ಮ ಪವನು ಇದೇ ಫಸ್ಟ್ ಟೈಮು ರೈಡಲ್ಲಿ ಸಿಕ್ಕಿರೋದು, ಅದು ಜೊತೆಗೂ ಅಲ್ಲ. ಯೂಶ್ವಲಿ ಎಲ್ಲ ಪಾರ್ಟಿ ಗೀಟಿಗೆ ಸಿಗ್ತಾ ಇರ್ತೀವಿ, ಅಲ್ಲಿ ಇಲ್ಲಿ ಸಿಗ್ತಾ ಇರ್ತೀವಿ, ರೈಡಲ್ಲಿ ಇದೆ ಫಸ್ಟ್ ಟೈಮ್ ಸಿಕ್ಕಿರೋದು. ಓಕೆ, ಒಂಟಿಗೆ ಕುಡ್ಕೊಂಡು ನೋಡೋಣ. ಓಕೆ ಗೈಸ್, ಹೋಪ್ ಈ ವಿಡಿಯೋ ಇಷ್ಟ ಆಯಿತು ನಿಮಗೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಹಂಗೆ ಒಂದು ಸಬ್ಸ್ಕ್ರೈಬ್ ಬಟನ್ನ ಒತ್ತಿಬಿಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿಬಿಡಿ, ಹಾಗೆ ವಿಡಿಯೋ ಕೂಡ ಶೇರ್ ಮಾಡಿ. ಇಷ್ಟ ಆಗಿದ್ರೆ ನನ್ನ ಇನ್ಸ್ಟಾಗ್ರಾಮ್ ID ಡಿಸ್ಕ್ರಿಪ್ಷನಲ್ಲಿದೆ, ಫಾಲೋ ಮಾಡ್ಕೊಳ್ಳಿ, golden_throttle ಅಂತ. ಸೊ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಎಲ್ಲೇ ಮುಗಿಸೋಣ. ಇದೇ ಥರ ಕನ್ನಡ ಮೋಟೋ ವ್ಲಾಗರ್ಸ್ ಮತ್ತು ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.